ಜೈ RCB! ಜೈ RCB!
ಜೈ RCB! ಜೈ RCB! ಜೈ RCB!
ಜೈ RCB! ಜೈ RCB!
ಜೈ RCB! ಜೈ RCB!
ಜೈ RCB!
ಜೈ RCB! ಜೈ RCB! ಈ ಸಲ ಕಪ್
ಎಲ್ಲರಿಗೂ ನಮಸ್ತೆ. ಇವತ್ತು ಸಂತೋಷದ ಸುದ್ದಿ ಏನಂದರೆ, ನಮ್ಮ ಟೀಮ್ RCB IPLನಲ್ಲಿ ಫೈನಲ್, ಇವತ್ತು ಫೈನಲ್ ಹೋಗೈತೆ, ಫೈನಲ್ ಪಂದ್ಯ ಐತೆ ಇವತ್ತು. ಅದಕ್ಕೋಸ್ಕರ ನಾವು ಇವತ್ತು ವಿವೇಕಾನಂದ ಕ್ರೀಡಾಂಗಣ, ನಗರಸಭೆ ಹಿಂದ್ಗಡೆ ಇಲ್ಲಿ ಲೈವ್ ಸ್ಕ್ರೀನಿಂಗ್ ಇಟ್ಟಿದ್ದೀವಿ. ಲೈವ್ ಸ್ಕ್ರೀನಿಂಗ್ ಇಟ್ಟಿದ್ದೀವಿ ನಾವು. ಅದಕ್ಕೆಲ್ಲರೂ ಬಂದು ಫ್ಯಾಮ್ಲಿ ಸಮೇತ ಬಂದು ನಮ್ಮ ಟೀಮ್ RCBಗೆ ಪ್ರೋತ್ಸಾಹ ಕೊಡಬೇಕಂತ ನಾವು ಎಲ್ಲರೂ ಸಿರಾ ತಾಲೂಕು, ಸಿರಾ ಟೌನ್ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ಆಮೇಲೆ ಇದು 18 ವರ್ಷದ ಕನಸು, 18 ವರ್ಷದ ಕನಸು ಇವತ್ತು ನನಸು ಆಗ್ತೈತೆ. ಆಮೇಲೆ ನಮ್ಮ ಫೇವ್ರೇಟ್ ಆಟಗಾರ ವಿರಾಟ್ ಕೊಹ್ಲಿ ಅವರು, 18ನೇ ಜರ್ಸಿ ಅವ್ರದ್ದು. ಇದು IPL 18 final ಇದು. ಅದಕ್ಕೆ ನಮಗೆ ನಂಬಿಕೆ ಐತೆ, ಇವತ್ತು ನಮ್ಮ ಟೀಮು ಗೆದ್ದೇ ಗೆಲ್ತೈತೆ, ನಮ್ಗೆ ನಂಬಿಕೆ ಐತೆ. ಅದಕ್ಕೆಲ್ಲರೂ ಬಂದು ಪ್ರೋತ್ಸಾಹ ಕೊಡಿ ನಮ್ಮ ಟೀಮ್ಗೆ, RCBಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ನಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ.
ನಮಸ್ತೆ, ನನ್ನ ಹೆಸರು ವೈ ರಂಗನಾಥ್ ಅಂತ, ಶಿರಾ ನಗರಸಭೆ ಪೌರಕಾರ್ಮಿಕ. ಇವತ್ತು ಏನಪ್ಪ ಇಲ್ಲಿ ಸೇರಿರೋದು, ಸ್ವಚ್ಛತೆ ಮಾಡ್ತಿರೋ ಉದ್ದೇಶ ಅಂದ್ರೆ, ಇವತ್ತು ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಪಂಜಾಬ್ ವರ್ಸಸ್ ಬೆಂಗಳೂರು ಇವತ್ತು IPL cricket tournament ಐತೆ. ಇವತ್ತು ಫೈನಲ್ ಹಮ್ಮಿಕೊಂಡಿರೋದ್ರಿಂದ ಇವತ್ತು ಶಿರಾ ನಗರದಲ್ಲಿ ಅತಿ ದೊಡ್ಡದಾಗಿ ಸ್ಕ್ರೀನ್ ಇದು ಅಳವಡಿಸಿ ಎಲ್ಲ ಸಾರ್ವಜನಿಕರಿಗೂ ನೋಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸ್ಕ್ರೀನ್ ಹಾಕ್ತಾರೆ, ಮತ್ತೆ RCB ಧ್ವಜಾರೋಹಣ ಮಾಡ್ತಾರೆ. ಆಮೇಲೆ RCBಗೆ ತುಂಬಾ ಒಳ್ಳೇದಾಗ್ಲಿ ಮತ್ತೆ ಯಶಸ್ಸು ಕಾಣ್ಲಿ ಅಂತ. ಈ ಸತಿ 18 ವರ್ಷ ಆದ್ಮೇಲೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇವತ್ತು ಫೈನಲ್ಗೆ ಹೋಗೈತೆ. ಖಂಡಿತ ಗೆದ್ದೇ ಗೆಲ್ತಾರೆ, ಅದ್ರಲ್ಲಿ ಒಂದು ಮಾತಿಲ್ಲ.
18 ವರ್ಷ ಪಣ ತೊಟ್ಟಿದ್ರು. ಈ ಸತಿ ಕಪ್ಪು ನಮ್ದೇ ಅಂತ ಪ್ರತಿ ನಮ್ಮ ಎಲ್ಲ ಕರ್ನಾಟಕ ಜಿಲ್ಲೆಯಲ್ಲೂ ಎಲ್ಲ ಟೋಟಲ್ ಇದರಲ್ಲೂ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಂತ ಇದೀವಿ. ಈ ಸತಿ RCB cup ಹೊಡೆದೇ ಹೊಡೆಯುತ್ತೆ. ಆ ಕಾರಣಕ್ಕಾಗಿ ನಾವಿಲ್ಲೆಲ್ಲ ಸ್ವಚ್ಛತೆ ಮಾಡಿ ಇಲ್ಲಿ ಏನೋ ವಿಶೇಷವಾಗಿ ಏನಂದ್ರೆ, ಈ ಸ್ಟೇಡಿಯಂ ಇದೆಯಲ್ಲ, ಇಲ್ಲಿ ಒಂದು ನಮ್ಮ ನಗರಸಭೆ ವತಿಯಿಂದ ದೊಡ್ಡ ಸ್ಕ್ರೀನ್ ಅಳವಡಿಸ್ತಾರೆ. ಆ ಸ್ಕ್ರೀನ್ ಅಳವಡಿಸ್ಬಿಟ್ಟು ನಮ್ಮ ಎಲ್ಲಾ ಶಿರಾ ತಾಲೂಕು ಜನಗಳು ಹಾಗೂ ನಮ್ಮ ಶಿರಾ ತಾಲೂಕು ಜನಗಳು ಹಾಗೂ ಟೌನ್ ಜನಗಳು ಬಂದು ಇಲ್ಲಿ ಆ ದೊಡ್ಡ ಪರದೆಯಲ್ಲಿ ಏನು ಮ್ಯಾಚ್ ನಡೆಯುತ್ತೆ, ಆ ಮ್ಯಾಚ್ ಅನ್ನ ವೀಕ್ಷಣೆ ಮಾಡಿ ಎಲ್ಲ ಆ ಮ್ಯಾಚ್ ಅನ್ನ ಕಣ್ ತುಂಬ್ಕೋಬೇಕು ಅಂತೇಳಿ ಈ ಸಲ RCB cup ಹೊಡೆದೇ ಹೊಡೆಯುತ್ತೆ. ನಮ್ಮ ಪೌರ ಕಾರ್ಮಿಕರೆಲ್ಲರೂ ಇವತ್ತು ಸಾಯಂಕಾಲ ಇಲ್ಲಿ ನಮ್ಮ ಸ್ಟೇಡಿಯಂ ಅಲ್ಲಿ ನಾವೆಲ್ಲರೂ ಪೌರ ಕಾರ್ಮಿಕರು, ನಮ್ಮ ಎಲ್ಲ ಶಿರಾ ಜನತೆ ಎಲ್ಲ ಸೇರಿ ನಾವಿಲ್ಲಿ ವೀಕ್ಷಣೆ ಮಾಡಕ್ ಬರ್ತಾ ಇದೀವಿ. ಅದ್ರಾಗೂ ನಾವು ಸ್ವಚ್ಛತೆ ಮಾಡ್ತಾ ಇದೀವಿ. ಎಲ್ಲ ಜನ ಸುಮಾರು ಒಂದು 5,000 6,000 ಜನ ಇಲ್ಲಿ ಬಂದು ಪಂದ್ಯವನ್ನ ವೀಕ್ಷಣೆ ಮಾಡೇ ಮಾಡ್ತಾರೆ. ಯಾಕೆಂದ್ರೆ RCB ಅಂದ್ರೆ ನಮ್ಗೆ ಬಹಳ ಹೆಮ್ಮೆ. ನಮ್ಮ ಏನು ಹೆಮ್ಮೆ ಅಂತಂದ್ರೆ ಬಹಳ ಹೆಮ್ಮೆ RCB ಅಂದ್ರೆ ನಮ್ಗೆ. ಹಬ್ಬ ಎಷ್ಟು 18 ವರ್ಷದಿಂದನೂ RCB ಇಲ್ಲಿವರೆಗೂ ಬಂದಿದೆ. ಈ ವರ್ಷ ಮಾತ್ರ ಯಾವುದೇ ಕಾರಣಕ್ಕೂ RCB miss ಇಲ್ಲ, ಕಪ್ ಹೊಡೆದೇ ಹೊಡೆಯುತ್ತೆ.